ಸಂವಿಧಾನ ಜಾಗೃತಿ ಜಾಥಾ ಮೂವತ್ತು ಪಂಚಾಯಿತಿಯಲ್ಲೂ Mulbagalನಲ್ಲಿ ಅದ್ದೂರಿ ಸ್ವಾಗತ ಮಾಡಿ ಸಂವಿಧಾನ ಜಾಗೃತಿ ಜಾಥಾವನ್ನು ಕಳಿಸಿದ್ದು, ರಾಜ್ಯದಲ್ಲಿ ಬೃಹತ್ ಸಮಾವೇಶ ಮಾಡಿ ಮಹಾನ್ ಸಂವಿಧಾನ ಪಂಡಿತರು ಇದರ ಬಗ್ಗೆ ವಿಸ್ತೀರ್ಣವಾಗಿ ತಿಳಿಸಿದ್ದಾರೆ. ಕೃತಜ್ಞತೆಗಾಗಿ ಮತ್ತೊಂದು ಸರ್ತಿ ತಾಲೂಕಿನ ಮಟ್ಟದಲ್ಲಿ ಆ ನಗರ ಭಾಗದಲ್ಲಿ ನಗರ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲಿ ಸಂವಿಧಾನ ಸಂವಿಧಾನ ಜಾಗೃತಿ ಮತ್ತೆ ಮುಟ್ಟಿಸಬೇಕು ಅಂತ ಒಂದು ಕಾರ್ಯಕ್ರಮದಿಂದ ನಮ್ಮ ಘನ ಸರ್ಕಾರ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಏನು ಮಹದೇವ್ ಸಾಹೇಬರು ಸಮಾಜ ಕಲ್ಯಾಣ ಸಚಿವರು ಮಹಾನ್ ಕಾಶೆಯಿಂದ ಕಳಿಸಿದ್ದಾರೆ. ಇವತ್ತು ಎಲ್ಲೋ ಒಂದ್ ಕಡೆ ಸಂವಿಧಾನ ಜಾರಿಗೆ ಬಂದು ನಮಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ತುಂಬಿದ್ರು ಇನ್ನ ಎಪ್ಪತ್ತೇಳನೇ ವರ್ಷದಲ್ಲಿ ನಡೀತಾ ಇದೆ. ಆದ್ರೂ ಸಂವಿಧಾನ ಜಾಗೃತಿ ಈ ಒಂದು ನಾವೊಂದು ಹದಿಮೂರು ವರ್ಷದಿಂದ ಏನು ಹೋರಾಟಗಳು ಮಾಡ್ಕೊಂಡು ಬಂದಿವೆ ಸಂವಿಧಾನ ಜಾಗೃತಿ ಬಗ್ಗೆ, ಇವತ್ತು ಅದಕ್ಕೊಂದು ಪ್ರತಿಫಲ ಸಿಕ್ಕಿದೆ. ಹಾಗಾಗಿ ಆ ಪ್ರತಿಫಲಕ್ಕೆ ಸಹಕರಿಸಿದಂತ ಏನು ನಮ್ಮ ಘನ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಮನಮುಟ್ಟುವ ಕೆಲಸ ಮಾಡಿದೆ. ಇವತ್ತು ಮಕ್ಕಳಲ್ಲಿ ಹೆಂಗೆ ನಾಡುಗೀತೆ ದೇಶಗೀತೆ ಯಾವ ತರ ಅದೇ ತರ ಮಕ್ಕಳಲ್ಲಿ ಭ್ರಾತೃತ್ವ ತುಂಬಿಸಿ ಏನೋ ಒಂದು ಐದು ವರ್ಷ ಆರು ವರ್ಷ ಮಗು ಪೀಠಿಕೆಯನ್ನ ದೇಶಗೀತೆ ನಾಡುಗೀತೆ ಹೇಳೋ ತರ ಆ ಒಂದು ಸಂವಿಧಾನ ಪೀಠಿಕೆ ಹೇಳ್ತಾ ಇದ್ದಾರೆ. ಇದೆಲ್ಲ ಹೆಮ್ಮೆ ಪಡುವ ವಿಚಾರ. ಹಾಗಾಗಿ ಈ ಮತ್ತಷ್ಟು ಈ ಒಂದು ಜಾಥಾ ವಿಚಾರವನ್ನು ಏನು ನಮ್ಮ ಪೀಠಿಕೆ ವಿಚಾರ ಸಂವಿಧಾನ ಬಗ್ಗೆ ಅರಿವು ಮಾಡ್ತಾ ಇರೋದು ತುಂಬಾ ಸಂತೋಷ ತಂದಿದೆ. ಮತ್ತಷ್ಟು ಒಂದು ಪ್ರಜ್ಞಾವಂತರಲ್ಲಿ ಈ ಒಂದು ಸಂವಿಧಾನ ಅರಿವು ಮತ್ತಷ್ಟು ಅರಿಯಬೇಕು ಅಂತ ನಾನು ಬೇಡ್ಕೊಳ್ತಾ, ನನಗೆ ಎರಡು ಮಾತು ಮಾತಾಡೋಕೆ ಅವಕಾಶ ತಮ್ಮೆಲ್ಲರಿಗೂ ಅಂತ ನಾನು ಎರಡು ಮಾತು.